Hello everyone, dear diploma students. Final year ಅಲ್ಲಿ ಡಿಪ್ಲೊಮೊ ಸಿಕ್ಸ್ ಸೆಮಿಸ್ಟರ್ ಇರುವಾಗ ಏನು ಇಂಟರ್ನ್ಶಿಪ್ ಮಾಡಬೇಕು ಅಥವಾ ನಾನು ಪ್ರಾಜೆಕ್ಟ್ ಮಾಡ್ಬೇಕು ಅನ್ಕೊಂಡಿದ್ರ, that internship ಜೊತೆಗೆ ಡಿಪ್ಲೊಮೊ ಸಿಇಟಿನೂ ಕೂಡ ಕ್ರ್ಯಾಕ್ ಮಾಡಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕಾಂಪಿಟೇಟರ್ ಆಗಿ ಬೆಸ್ಟ್ ರ್ಯಾಂಕ್ಸ್ ತಗೊಳ್ಬೇಕಂತಿರುವಂಥ ಸ್ಟೂಡೆಂಟ್ಸ್ಗೆ ಈ ಒಂದು ಇನ್ಫಾರ್ಮೇಶನ್ ತುಂಬಾ ಹೆಲ್ಪ್ ಆಗುತ್ತೆ. So here at tomorrow, I mean 12th December ಅಲ್ಲಿ ನಾನು ಅಟ್ 6 PMಗೆ ಇಂಡಸ್ಟ್ರಿ ಪೀಪಲ್ ಜೊತೆಗೆ ನಿಮ್ಮ ಜೊತೆ ಲೈವ್ ಬರ್ತಾ ಇದ್ದೀವಿ. ಸೊ ಆ ಒಂದು ಲೈವ್ ಅಲ್ಲಿ ಎಲ್ಲಾ ರೀತಿಯ ಇಂಟರ್ನ್ಶಿಪ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಸೊ ಅದ್ರ ಜೊತೆಗೆ ಡಿಪ್ಲೊಮಾ ಸಿಇಟಿ ಓದ್ತೀರಾ, ಅದು that too offline class, online and offline class ಅಲ್ಲಿ ಹೇಗೆ ನಾನು ಸ್ಟಡಿ ಮಾಡ್ಬೇಕು ಸರ್? ಸೊ ಆಫ್ಲೈನ್ ಕ್ಲಾಸ್ ತಗೊಳ್ಳೋದ್ರಿಂದ ಯಾವ ತರ ಬೆನಿಫಿಟ್ ಆಗುತ್ತೆ? ಟಾಪರ್ಸ್ ಆಫ್ಲೈನ್ ಕ್ಲಾಸಲ್ಲೂ ಕೂಡ ಸ್ಟಡಿ ಮಾಡ್ತಿರ್ತಾರೆ, ಅದನ್ನು ಮರಿಬೇಡ್ರಿ. ಜೊತೆಗೆ ವೆರಿ ಇಂಪಾರ್ಟೆಂಟ್ ಆಗಿ ಈಗ ನಾನಿಲ್ಲ ಸರ್, ಇಂಟರ್ನ್ಶಿಪ್ ಮಾಡ್ತಾ ಇದ್ದೀನಿ, ಪ್ರಾಜೆಕ್ಟ್ ಮಾಡ್ತಿದ್ದೀನಿ, ಆನ್ಲೈನ್ ತಗೊಳ್ತೀನಿ, ನೆಕ್ಸ್ಟ್ ಆಫ್ಲೈನ್ ತಗೊಳ್ತೀನಿ ಅನ್ನೋರು ಕೂಡ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಆಫ್ಲೈನ್ ಕ್ಲಾಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಎಫೆಕ್ಟಿವ್ ಆದಂಥ ಕ್ಲಾಸಸ್ ಜೊತೆಗೆ ಇಂಟರ್ನ್ಶಿಪ್ ಕೂಡ ನಾವು ಕಂಟಿನ್ಯೂ ಮಾಡ್ಕೊಂಡ್ಬಿಟ್ಟು ಜೊತೆ ಜೊತೆಗೆ ತಗೊಂಡು ಹೋಗೋದ್ರಿಂದ ಸ್ಟ್ರೆಸ್ ಫ್ರೀ ಆಗಿ ನೀವು ಇಂಟರ್ನ್ಶಿಪ್ ಅಂಡ್ ಡಿಪ್ಲೊಮಾ ಸಿಇಟಿ ಎರಡನ್ನೂ ಕೂಡ ಕ್ರ್ಯಾಕ್ ಮಾಡ್ಬೋದು. ಈಸಿಯಾಗಿ ನಿಮ್ಮ ಒಂದು ಟೈಮ್ನ ಶೆಡ್ಯೂಲ್ ಮಾಡ್ಕೊಳ್ಬೋದು. ಆ ಡೈರೆಕ್ಷನ್ಸ್ ಅಲ್ಲಿ complete information in the live. So tomorrow at 6 PM, that is 12th December at 6 PM ಅಲ್ಲಿ ನಿಮ್ಮ ಜೊತೆಗೆ ಲೈವ್ ಅಲ್ಲಿ ನಾವೆಲ್ಲ ಜಾಯ್ನ್ ಆಗ್ತಿದ್ದೀವಿ. ಇಂಡಸ್ಟ್ರಿ ಪೀಪಲ್ ಕೂಡ ಜಾಯ್ನ್ ಆಗ್ತಿದ್ದಾರೆ. ಸೊ ಯಾವ್ಯಾವ ಡಿಪಾರ್ಟ್ಮೆಂಟಿಗೆ ಯಾವ ತರ ಯಾವ್ಯಾವ ಡೈರೆಕ್ಷನ್ಸ್ ಅಲ್ಲಿ ನಿಮಗೆ ಇಂಟರ್ನ್ಶಿಪ್ ಕೂಡ ಸಿಗುತ್ತೆ, ಪ್ರತಿಯೊಂದು ತಿಳ್ಕೊಳ್ತಾ ಹೋಗೋಣ. ಟುಮಾರೋ 6 PM meet ಮಾಡೋಣ.